ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಮತ್ತು ಕುಸುಮ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರು ಕನಕಾಗೆ ಏನಾದರೂ ಪರ್ಸ್ನಲ್ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ತಾರೆ. ಆ ಥರದ್ದೆಲ್ಲ ಏನೂ ಇಲ್ಲ ಡಾಕ್ಟರ್, ಯಾಕೆ ಈ ಥರ ಕೇಳ್ತಿದ್ದೀರಾ ಅಂತಾರೆ. ದಿಢೀರಂತ ಯಾಕೆ ಹೀಗಾಯಿತು ಅಂತ ಮೀನಾ ಕೇಳ್ತಾಳೆ. ಆಗ ಕುಸುಮ ಹೇಳ್ತಾರೆ, ಇದಕ್ಕೂ ಮೊದಲು ಈ ಥರದ್ದೆಲ್ಲ ಏನೂ ಇರಲಿಲ್ಲ, ಅವಳು ತುಂಬ ಆರೋಗ್ಯವಾಗಿಯೇ ಇದ್ಲು, ಮನೆಯಲ್ಲಿ ಕೆಲಸ ಮಾಡಿ ಕೆಲಸಕ್ಕೆ ಹೋಗ್ತಿದ್ಲು. ನಾನು ಹೂ ಕಟ್ಟೋದ್ರಿಂದ ಅವಳು ಕೆಲಸದಿಂದ ಬಂದು ನನಗೆ ಒತ್ತಾಸೆಯಾಗಿ ನಿಲ್ತಿದ್ಲು. ಈಗ ನೋಡಿದ್ರೆ ಅವಳು ಆ ಥರ ಇಲ್ವೇ ಇಲ್ಲ ಅಂತಾರೆ ಕುಸುಮ. ಕನಕ ಆರೋಗ್ಯವಾಗಿ ಇದ್ದಾಳೆ, ಅವಳ ದೇಹದಲ್ಲಿ ಯಾವ ತೊಂದರೆನೂ ಇಲ್ಲ. ಅವಳ ಮನಸ್ಸಲ್ಲಿ ಏನೋ ಒಂದು ಯೋಚನೆ ಇಟ್ಕೊಂಡಿದ್ದಾಳೆ, ಅದಕ್ಕೆ ಅವಳು ಮೆಂಟಲಿ ಡಿಸ್ಟರ್ಬ್ ಆಗಿರೋದು. ತುಂಬ ಡಿಪ್ರೆಷನ್ ಆಗಿದೆ ಅವಳಿಗೆ, ಅದಕ್ಕೆ ಅವಳಿಗೆ ಬಿ ಪಿ ಸ್ಟೇಬಲ್ ಆಗಿಲ್ಲ, ಅದರಿಂದನೇ ಈ ಪ್ರಾಬ್ಲಮ್ ಎಲ್ಲ ಅಂತಾರೆ ಡಾಕ್ಟ್ರು. ಅದೇನೇ ಡಾಕ್ಟರ್, ನನಗೆ ತುಂಬ ಭಯ ಆಗ್ತಿರೋದು, ಇಂಥ ಚಿಕ್ಕ ವಯಸ್ಸಲ್ಲಿ ಅವಳಿಗೆ ಬಿ ಪಿನ ಅಂತಾಳೆ ಮೀನಾ. ಇದಕ್ಕೆಲ್ಲ ಭಯ ಪಡಬೇಕಾಗಿಲ್ಲ, ನಾವು ಎಲ್ಲನೂ ಮಾನಿಟರ್ ಮಾಡಿದ್ದೀವಿ, ಅವಳಿಗಿರೋ ಯೋಚನೆಗಳೆಲ್ಲ ಸರಿ ಹೋದರೆ ಯಾವ ಪ್ರಾಬ್ಲಮ್ಮು ಇರಲ್ಲ ಅಂತಾರೆ ಡಾಕ್ಟರು. ಇಲ್ಲ ಅಂದರೆ ಅವಳಿಗೆ ಬಿ ಪಿ ಸರಿಯಾಗಿ ಸ್ಟೇಬಲ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಅವಳಿಗೆ ಹಾರ್ಟ್ ಪ್ರಾಬ್ಲಮ್ ಬರೋ ಸಾಧ್ಯತೆ ಇದೆ ಅಂತಾರೆ. ಏನು ಡಾಕ್ಟರ್ ಈ ಥರ ಎಲ್ಲ ಆಗುತ್ತಾ ಅಂತ ಮೀನಾ ಕೇಳ್ತಾಳೆ. ಮೊದಲೇ ಇದ್ರ ಬಗ್ಗೆ ಎಲ್ಲ ಕೇರ್ ಮಾಡಿದ್ರೆ ಆ ಥರದ್ದೆಲ್ಲ ಏನೂ ಆಗಲ್ಲ. ನಾವು ಕೊಡೋ ಮೆಡಿಸಿನ್ಸ್ ತೊಗೊಂಡು ರೆಸ್ಟ್ ಮಾಡಿ, ಒಳ್ಳೆ ಊಟ ಮಾಡಿ, ಮನ್ಸು ಬಿಚ್ಚಿ ಮಾತಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತಾರೆ ಡಾಕ್ಟರ್. ನೀವು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾರೆ. ಹಾಗಾದರೆ ಮನೆಗೆ ಕರ್ಕೊಂಡು ಹೋಗ್ಬೋದಾ ಡಾಕ್ಟರ್ ಅಂತ ಮೀನಾ ಕೇಳ್ತಾಳೆ. ಈಗ ಡ್ರಿಪ್ಸ್ ಹಾಕಿದ್ದೀವಿ, ಚೆಕ್ ಮಾಡಿ ಹೇಳ್ತೀನಿ, ನಂತರ ಕರ್ಕೊಂಡೋಗ್ಬೋದು ಅಂತಾರೆ ಡಾಕ್ಟರ್. ಸರಿ ಅಂತೇಳಿ ಮೀನಾ ಕುಸುಮ ಹೊರಗಡೆ ಬರ್ತಾರೆ. ಏನೇ ಮೀನಾ, ಚೆನ್ನಾಗಿದ್ದ ಹುಡುಗಿಗೆ ಈ ಥರ ಎಲ್ಲ ಆಗ್ಬಿಡ್ತು ಅಂತಾರೆ ಕುಸುಮ. ಅವಳಿಗೆ ಈ ಥರ ಆಗೋಕ್ಕೆ ನಾವೇ ಕಾರಣ ಅಲ್ವೇನಮ್ಮ ಅಂತಾಳೆ ಮೀನಾ. ಏನು ಅಂತ ಹೇಳ್ತಿದೀಯೇ ಅಂತಾಳೆ ಕುಸುಮ. ಕನಕ ಬಾಳ್ಬೇಕು ಅಂತಿರೋ ಜೀವನನ ನಾವೇ ಹಾಳು ಮಾಡ್ತಿರೋದಲ್ವಾ ಅಂತಾಳೆ. ಏನು ಆ ಅರುಣ್ ಬಗ್ಗೆ ಹೇಳ್ತಿದೀಯಾ ಅಂತಾರೆ ಕುಸುಮ. ಅಮ್ಮ, ಮನ್ಸಿಗೆ ಇಷ್ಟ ಆದವ್ರ ಜೊತೆ ಬಾಳ್ಬೇಕು ಅಂತ ಅವಳು ಅಂದ್ಕೊಂಡಿದ್ದಾಳೆ, ಅದನ್ನೆಲ್ಲ ನಾವ್ಯಾಕಮ್ಮ ತಡಿಬೇಕು ಅಂತಾಳೆ ಮೀನಾ. ಅಳಿಯಂದ್ರಿಗೆ ಒಪ್ಪಿಗೆ ಆಗ್ತಿಲ್ವಲ್ಲೇ ಮೀನಾ ಅಂತಾಳೆ ಕುಸುಮ. ಅಮ್ಮ, ಅಳಿಯಂದ್ರು ಅಳಿಯಂದ್ರು ಅಂತ ಸುಮ್ಮನೆ ಹೇಳ್ತಾನೆ ಇರಬೇಡಮ್ಮ, ಅವರು ಆಟ ಮಾಡ್ತಿದ್ದಾರೆ, ನೀನು ಹಾಗೆ ನಡ್ಕೋತಿದೀಯಾ, ಅವ್ರ ಜೊತೆ ಧೈರ್ಯವಾಗಿ ಮಾತಾಡ್ತಿಲ್ಲ ನೀನು, ನಿನಗೆ ಭಯನೇನಮ್ಮ ಅಂತಾಳೆ ಮೀನಾ. ಭಯ ಏನೂ ಇಲ್ಲ ಮೀನಾ, ಅಳಿಯಂದ್ರಿಗೆ ನಮ್ಮ ಕುಟುಂಬದ ಮೇಲೆ ತುಂಬ ಅಕ್ಕರೆ ಇದೆ, ಅದರಿಂದ ಅವ್ರಿಗೆ ಮರ್ಯಾದೆ ಕೊಡಬೇಕಲ್ಲ ಅಂತ ಅವ್ರು ಹೇಳ್ದಾಗೆ ಕೇಳ್ತಿದ್ದೀವಿ ಅಂತಾಳೆ. ಅಮ್ಮ, ಮರ್ಯಾದೆ ಎಲ್ಲ ಒಂದು ಕಡೆ ಇರುತ್ತೆ ಅಮ್ಮ, ಇಲ್ಲಿ ಕನಕ ಜೀವನನೂ ಮುಖ್ಯನೇ ಅಲ್ವೇನಮ್ಮ, ಒಂದ್ಸರಿ ಅವ್ರ ಜೊತೆ ಮಾತಾಡಿ ನೋಡು ಅಂತಾಳೆ ಮೀನಾ. ಕನಕನ ಅರುಣ್ ಜೊತೆ ಮದುವೆ ಮಾಡೋಕ್ಕೆ ಒಪ್ಪಿಗೆ ಇದೆ ಅಂತ ಹೇಳಮ್ಮ, ಆಗ ಅವರು ಯೋಚನೆ ಮಾಡ್ತಾರೆ ಅಂತಾಳೆ ಮೀನಾ. ಅಳಿಯಂದ್ರಿಗೆ ಅರುಣ್ ಮೇಲೆ ತುಂಬ ಕೋಪ ಇದೆ, ಅದು ಅಲ್ಲದೆ ಅರುಣ್ ಸರಿ ಇಲ್ಲ ಅಂತ ಅಳಿಯಂದ್ರು ಅಂದ್ಕೊಂಡ್ಬಿಟ್ಟಿದ್ದಾರೆ, ಅದನ್ನೆಲ್ಲ ಮೀರಿ ಅವ್ರ ಹತ್ರ ಹೇಗೆ ಮಾತಾಡಲಿ ಅಂತಾರೆ ಕುಸುಮ. ಅರುಣ್ ಒಳ್ಳೆಯವರು ಅಂತ ನಾನು ಹೇಳಿದ್ರೆ ಹೇಗೆ ನಂಬ್ತಾರೆ ಅಂತಾರೆ ಕುಸುಮ. ಅಮ್ಮ ಅದನ್ನೆಲ್ಲ ಬಿಡು, ಅರುಣ್ ನೋಡಿದ್ರೆ ನಿನ್ಗೇನು ಅನಿಸುತ್ತೆ ಅಂತಾಳೆ ಮೀನಾ. ಆ ಹುಡುಗನ್ ನೋಡಿದ್ರೆ ಒಳ್ಳೆಯವನು ಅಂತ ಅನಿಸ್ತಿದೆ ಮೀನಾ. ಅರುಣ್ಗೆ ಕೊಟ್ಟು ಮದುವೆ ಮಾಡ್ತೀವಿ ಅಂತ ಅಳಿಯಂದ್ರ ಹತ್ರ ಏನಾದರೂ ಹೇಳೋಕ್ಕೋದ್ರೆ ಅದನ್ನೆಲ್ಲ ಅವರು ಕೇಳಿಸ್ಕೊತಾರ ಮೀನಾ? ಇದರಿಂದ ನಿನ್ನ ಜೀವನಕ್ಕೆ ಏನಾದರೂ ತೊಂದರೆ ಆಗ್ಬಿಟ್ರೆ ಏನು ಮಾಡೋದು ಅಂತಾರೆ ಕುಸುಮ. ನನ್ನ ಬಗ್ಗೆ ನಿನ್ಗೆ ಯಾವ ಚಿಂತೆನೂ ಬೇಡ ಅಮ್ಮ, ಅವರು ನನ್ನನ್ನು ಅಷ್ಟೊಂದು ಇಷ್ಟಪಡ್ತಾರೆ, ಏನೇ ಆದರೂ ಅವರು ನನ್ನನ್ನು ಬಿಟ್ಕೊಡೋಣ ಅಂತಾಳೆ ಮೀನಾ. ಅವ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆಯಮ್ಮ, ಮುಂಗೋಪ ಜಾಸ್ತಿ ಅವ್ರಿಗೆ, ಹಾಗೆ ಹಠ ಮಾಡ್ತಾರೆ. ಅವ್ರ ಮನಸ್ಸಲ್ಲಿದ್ದನ್ನೆಲ್ಲ ಬಾಯಲ್ಲಿ ಹೇಳ್ಬಿಡ್ತಾರೆ ಅಷ್ಟೇ, ನೀನೇನು ಚಿಂತೆ ಮಾಡಬೇಡ ಅಮ್ಮ. ಅರುಣ್ ಕೂಡ ಕೋಪದಲ್ಲಿ ಇವ್ರ ವಿಷಯದಲ್ಲಿ ತಪ್ಪಾಗಿ ನಡ್ಕೊಂಡಿದ್ದಾನೆ, ಅದಕ್ಕೆ ಇವ್ರಿಗೆ ತುಂಬ ಕೋಪ. ಆದರೆ ಕನಕ ಅರುಣ್ನ ತುಂಬ ಇಷ್ಟಪಡ್ತಿದ್ದಾಳೆ. ಅವರಿಬ್ಬರನ್ನ ಒಂದು ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಮೀನಾ. ನನ್ನನ್ನೀಗ ಏನು ಮಾಡು ಅಂತೀಯ ಮೀನಾ ಅಂತಾಳೆ ಕುಸುಮ. ನೀನು ಅವ್ರ ಜೊತೆ ಮಾತಾಡಮ್ಮ, ಹಾಗೆ ಬಿಟ್ಟರೆ ಕನಕಾಗೆ ಏನಾದರೂ ಆಗ್ಬಿಡುತ್ತೆ. ಡಾಕ್ಟರ್ ಹೇಳಿದ್ದೆಲ್ಲನೂ ಕೇಳಿದೆ ಅಲ್ವಾ, ಅದಕ್ಕೆ ಅಮ್ಮ ನಾನು ಹೇಳ್ತಿರೋದು, ನೀನೊಂದ್ಸರಿ ಅವ್ರ ಜೊತೆ ಮಾತಾಡಿ ನೋಡು ಅಂತಾಳೆ ಮೀನಾ. ಸರಿ ನಾ ಮಾತಾಡ್ತೀನಿ ಅಂತಾರೆ ಕುಸುಮ. ನಾನು ಕನಕ ಜೊತೆ ಇರ್ತೀನಿ ಅಂತ ಮೀನಾ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರೋಹಿಣಿ ಮನೋಜ್ಗೋಸ್ಕರ ಜ್ಯೂಸ್ ಮತ್ತೆ ಗಂಜಿ ಎರಡನ್ನೂ ಇಟ್ಕೊಂಡು ಕೂತಿರ್ತಾಳೆ. ಮನೋಜ್ ಮೊದಲು ಗಂಜಿ ಕುಡೀರಿ ಅಂತ ಕೊಡ್ತಾಳೆ. ಮನೋಜ್ ಗಂಜಿ ಬೇಡ ನನಗೆ ಅಂತ ಸೈಡ್ಗಿಡ್ತಾನೆ. ಮನೋಜ್ ಏನೇನೋ ಹೇಳ್ತಿರ್ತಾನೆ. ನೀವು ಹೇಳೋದು ನನಗೇನೂ ಅರ್ಥ ಆಗ್ತಿಲ್ಲ ಮನೋಜ್, ಮೊದಲು ನೀವು ಗಂಜಿ ಕುಡಿದ್ರೇ ನಿಮ್ಮ ಆರೋಗ್ಯ ಸರಿ ಹೋಗೋದು, ನಂತರ ಜ್ಯೂಸ್ ಕುಡೀರಿ ಅಂತಾಳೆ. ಅಷ್ಟರಲ್ಲಿ ಶಾಂತಿ ಅಲ್ಲಿಗೆ ಬರ್ತಾಳೆ. ಏಯ್ ನೀನು ಯಾಕೆ ಇಲ್ಲಿ ಕೂತಿದ್ದೀಯಾ, ಅದನ್ನು ಕುಡಿ ಇದನ್ನು ಕುಡಿ ಅಂತ ನೀನು ಯಾಕೆ ಹೇಳ್ತಿದ್ದೀಯಾ ಅಂತಾಳೆ. ಅದೇ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಬಂದೆ ಅಂತಾಳೆ ರೋಹಿಣಿ. ಸುಮ್ಮನೆ ಏನೇನೋ ಹೇಳ್ಕೊಂಡು ಬಂದ್ಬಿಡ್ಬೇಡ ಅಂತಾಳೆ ಶಾಂತಿ. ಮನೋಜ ಏನೇನೋ ಸನ್ನೆ ಮಾಡ್ತಿರ್ತಾನೆ. ನನಗೇನೂ ಅರ್ಥ ಆಗ್ತಿಲ್ಲ ಮನೋಜ್ ಅಂತಾಳೆ ಶಾಂತಿ. ಅತ್ತೆ ನನಗೆ ಅರ್ಥ ಆಯಿತು ಅಂತಾಳೆ ರೋಹಿಣಿ. ಮನೋಜ್ ನೀನು ಶೋರೂಮ್ಗೆ ಹೋಗ್ತೀನಿ ಅಂತ ಹೇಳ್ದೀಯಾ ಅಂತಾಳೆ ಶಾಂತಿ. ಮನೋಜ್ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ತಿದ್ರೆ ಅವಳಿಗೇನೂ ಅರ್ಥ ಆಗೋದಿಲ್ಲ. ಅಯ್ಯೋ ಮನೋಜ್ ನನಗೇನು ಅರ್ಥ ಆಗ್ತಿಲ್ಲ ಅಂತಾಳೆ. ಅತ್ತೆ ನನಗೆ ಅರ್ಥ ಆಯಿತು, ನಾನು ಬಾಯಿ ಸರಿ ಇಲ್ದೇನೆ ನನ್ನ ಕಸ್ಟಮರ್ ಹತ್ರ ಹೇಗೆ ಮಾತಾಡಲಿ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ನ ಬಾಯಿ ಸರಿ ಹೋಗೋವರೆಗೂ ರೋಹಿಣಿನೇ ಶೋರೂಮ್ಗೆ ಹೋಗಲಿ ಅಂತ ಹೇಳ್ತಿದ್ದಾರೆ ಅಂತ ಹೇಳೋಕ್ಕೆ ಬರ್ತಾಳೆ. ಆಗ ಮನೋಜ್ ನಾನು ಹೇಳಿದ್ನ ಅಂತ ಕಣ್ಕೊಂಡು ಬಿಟ್ಕೊಂಡು ನೋಡ್ತಿರ್ತಾನೆ ರೋಹಿಣಿನ. ಆಗ ಶಾಂತಿ, ಏನೇ ಗುಂಗ್ರಿ, ಅವನು ಎರಡೇ ಮಾತು ಹೇಳಿದ್ದು, ನೀನೇನು ಇಷ್ಟುದ್ದ ಕತೆನೇ ಹೇಳ್ತಿದೀಯಾ, ಅವನು ಹೇಳ್ತಿದ್ದಾನೆ ಅಂತ ನಿನ್ನ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ತಿದೀಯಾ? ಅಯ್ಯಯ್ಯೋ ಇಲ್ಲ ಅತ್ತೆ, ಮನೋಜ ಹೇಳಿದ್ದು ಅಂತ ರೋಹಿಣಿ ಹೇಳ್ತಾಳೆ. ಏ ಮನೋಜ ನೀನು ಅವಳ ಜೊತೆ ಹಾಗೆ ಹೇಳ್ದ ಅಂತಾರೆ ಶಾಂತಿ. ಮನೋಜ ಕಣ್ಕಂಡು ಬಿಡ್ತಾ ಹ್ಞೂ ಅಂತ ತಲೆ ಆಡಿಸ್ತಾನೆ. ನಿನಗೆ ಹೊಡೆದ್ರೆ ನೋಡೀಗ ಹಾಗಂತ ಶಾಂತಿ ಕೈ ಎತ್ತುತ್ತಾಳೆ. ನೀನು ಯಾಕೋ ಶೋರೂಮ್ಗೆ ಅವಳನ್ನ ಹೋಗೋಕೆ ಹೇಳ್ದೆ, ಈಗೇನು ನಿನ್ನ ಬಾಯಿ ಸರಿ ಹೋಗೋವರೆಗೂ ಏನು ಮಾತಾಡೋಕ್ಕಾಗಲ್ಲ ಅಂತ ತಾನೆ, ನೀನು ಶೋರೂಮ್ಗೆ ಹೋಗೋದೇ ಬೇಡ, ನಿನ್ನ ಬಾಯಿ ಸರಿ ಹೋಗೋವರೆಗೂ ಮನೇಲೇ ಇರು. ಆಗ ಮನೋಜ ಕೈಯಲ್ಲಿ ಬಾಯಲ್ಲಿ ಏನೇನೋ ಮಾತಾಡೋಕ್ಕಾಗದೆ ಹ್ಞೂ ಅಂತೆಲ್ಲ ಏನೇನೋ ಹೇಳ್ತಿರ್ತಾನೆ. ನೀನು ಕೈಯಲ್ಲೇ ಭರತನಾಟ್ಯ ಮಾಡಬೇಡ್ವೋ, ಏನು ಹೇಳ್ತಿದೀಯಾ ಅಂತ ಕೇಳ್ತಾಳೆ. ಅತ್ತೆ ಶೋರೂಮ್ಗೆ ಹೋಗಲಿಲ್ಲ ಅಂದರೆ ವ್ಯಾಪಾರ ಹೇಗೆ ನಡೆಯುತ್ತೆ ಅಂತ ಕೇಳ್ತಿದ್ದಾರೆ ಅಂತಾಳೆ ರೋಹಿಣಿ. ಏಯ್ ಶೋರೂಮ್ಗೆ ಇವಳು ಹೋಗ್ಲಿ, ಎಲ್ಲನೂ ಸರಿಯಾಗಿ ನೋಡ್ಕೋಬೇಕು, ಅದು ನಿನ್ನ ಬಾಯಿ ಸರಿ ಹೋಗೋವರೆಗೂ ಮಾತ್ರ. ಶಾಂತಿ ಹಾಗಂತಿರುವಾಗ ಮನೋಜ್ ಮತ್ತೆ ಕೈ ಸನ್ನೆ ಮಾಡೋಕ್ಕೆ ಶುರು ಮಾಡ್ತಾನೆ. ರೋಹಿಣಿ ಹಾಗಲ್ಲ ಅತ್ತೆ, ನಾವಿಬ್ಬರು ಶೋರೂಮ್ಗೆ ಹೋಗ್ತೀವಿ, ಅವರು ಅಕೌಂಟ್ಸ್ ನೋಡ್ಕೋತಾರೆ, ನಾನು ಸೇಲ್ಸ್ ಎಲ್ಲ ನೋಡ್ಕೋತೀನಿ ಹಾಗಂತಿದ್ದಾರೆ ಅವರು ಅಂತಾಳೆ. ಏಯ್ ಏನೋ ನೀನು ಹಾಗಂತಿದೀಯಾ ಅಂತಾಳೆ ಶಾಂತಿ. ರೋಹಿಣಿ ಹ್ಞೂ ಅನ್ನೋ ಥರ ತಲೆ ಆಡಿಸ್ತಾಳೆ. ನೋಡೋ ಮನೋಜ, ಬಾಯಿ ಸರಿ ಹೋಗೋವರೆಗೂ ನೀನು ಶೋರೂಮ್ಗೆಲ್ಲ ಹೋಗೋದೇನೂ ಬೇಡ, ಇವಳು ಮಾತ್ರ ಹೋಗಲಿ. ನೋಡೆ, ಶೋರೂಮ್ಗೆ ಹೋಗಿ ಎಲ್ಲನೂ ಸರಿಯಾಗಿ ನೋಡ್ಕೋಬೇಕು. ನೀನು ಅಲ್ಲಿ ಮೊದಲಿನ ಹಾಗೆ ನಡ್ಕೊಳ್ಳಾಗಿಲ್ಲ. ನೀನಲ್ಲಿ ಕೆಲಸಗಾರಳು ಮಾತ್ರ. ಅದು ಮನೋಜ್ ಬಾಯ್ ಸರಿ ಹೋಗೋವರೆಗೂ. ಶೋರೂಮ್ಗೆ ಹೋಗಿದ್ದು ಬಂದು ಲೆಕ್ಕನೆಲ್ಲ ಸರಿಯಾಗಿ ಕೊಡಬೇಕು ಅಂತಾಳೆ ಶಾಂತಿ. ಆಲ್ರೆಡಿ ಅದನ್ನೆಲ್ಲ ಮಾವನ ಕೈಲಿ ಕೊಡ್ತಿದ್ದೀನಿ ಅತ್ತೆ ಅಂತಾಳೆ ರೋಹಿಣಿ. ಏನು ಅವ್ರ ಹತ್ರ ಮಾತ್ರ ಕೊಡ್ತೀಯಾ? ನಾನು ಕೇಳ್ತಿದ್ದೀನಿ, ನನ್ನ ಹತ್ರನೂ ಲೆಕ್ಕ ಕೊಡ್ಬೇಕು ನೀನು ಅಂತಾಳೆ. ನೀನು ಮಾತ್ರ ಶೋರೂಮ್ಗೆ ಹೋಗಿದ್ದು ಬಾ. ಏಯ್, ನೀನು ಮನೇಲೇ ಇರ್ಬೇಕು ಕಣೋ, ರೆಸ್ಟ್ ತಗೋ ಅಂತಾಳೆ ಶಾಂತಿ. ಶಾಂತಿ ಅಲ್ಲಿಂದ ಹೋಗಿದ ತಕ್ಷಣ ರೋಹಿಣಿ, ಸ್ವಲ್ಪನಾದರೂ ನಿಮ್ಮ ಅಮ್ಮನ ಹತ್ರ ನನಗೋಸ್ಕರ ಮಾತಾಡ್ತೀರಾ ನೀವು? ಹಾಗನ್ನವಾಗ ಮನೋಜು ಮತ್ತೆ ಕೈ ಸನ್ನೆ ಮಾಡ್ತಿರ್ತಾನೆ. ನೀವು ಹೇಳೋದು ನನಗೆ ಸ್ವಲ್ಪನೂ ಅರ್ಥ ಆಗ್ತಿಲ್ಲ. ನಾನು ಹೇಗೋ ಮೇಂಟೈನ್ ಮಾಡ್ತಿದ್ದೀನಿ. ನೀವು ಆಡೋದು ನೋಡಿದ್ರೆ ನಿಮ್ಮ ಜೊತೆ ಮಾತೇ ಆಡಬಾರ್ದು ಅಂತ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಈ ಕಡೆ ಮೀನಾ ರಂಗನಾಥ್ ಅವ್ರಿಗೆ ಮತ್ತು ಶಾಂತಿಗೆ ಊಟ ಎಲ್ಲ ಬಡಿಸಿರ್ತಾಳೆ. ಊಟ ಎಲ್ಲ ಆದಮೇಲೆ ರಂಗನಾಥ್ ಅವರು, ಏನಮ್ಮ ಮೀನಾ, ನಿನ್ನ ತಂಗಿ ಹೇಗಿದ್ದಾಳೆ ಅಂತ ಕೇಳ್ತಾರೆ. ಮನೆಗೆ ಕರ್ಕೊಂಡು ಬಂದ್ರ ಅಂತಾರೆ. ಪರವಾಗಿಲ್ಲ ಮಾವ, ಮನೆಗೆ ಕರ್ಕೊಂಡು ಬಂದಿದ್ದೀವಿ ಅಂತಾಳೆ ಮೀನಾ. ಏನಾಯ್ತು ಇವಳ ತಂಗಿಗೆ ಅಂತಾಳೆ ಶಾಂತಿ. ಅದೆಲ್ಲ ಏನೂ ಆಗಿಲ್ಲ, ಸ್ವಲ್ಪ ಹುಷಾರಿರ್ಲಿಲ್ವಂತೆ, ಮೀನಾ ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ಲು ಅಂತಾರೆ. ಅದಕ್ಕೆಲ್ಲ ಅಡ್ಮಿಟ್ ಮಾಡಬೇಕಾ ಅಂತಾಳೆ ಶಾಂತಿ. ಡಾಕ್ಟ್ರ್ ಹೇಳಿದ್ರು ಅಂತ ಅಲ್ಲೇ ಅಡ್ಮಿಟ್ ಮಾಡಿದ್ದಾಳೆ, ಅವಳಿಗೇನು ಗೊತ್ತು ಅಂತಾರೆ ರಂಗನಾಥ್ ಅವರು. ಇವ್ರ ಮನೆ ವಿಷಯ ಎಲ್ಲ ನನಗೆ ಯಾಕೆ ಬೇಕು ಅಂತ ಶಾಂತಿ ರೂಮ್ಗೆ ಹೋಗ್ತಾಳೆ. ಅವಳಿಗೆ ಯಾವ ವಿಷಯನೂ ಗೊತ್ತಿಲ್ಲ, ಹೇಳ್ದೆ ಇರೋದೇ ಒಳ್ಳೇದು ಅಂತ ರಂಗನಾಥ್ ಅವರು ಹೇಳ್ತಾರೆ. ಏನಮ್ಮ ಮೀನಾ, ಈಗಲಾದರೂ ಎಲ್ಲ ಸಮಸ್ಯೆನೂ ಸರಿ ಹೋಯ್ತಾ ಅಂತಾರೆ. ಹಾಗೆಲ್ಲ ಇನ್ನೂ ಏನೂ ಆಗಲಿಲ್ಲ ಮಾವ ಅಂತಾಳೆ ಮೀನಾ. ಏನಾದರೂ ಇದ್ದರೆ ನನ್ನ ಜೊತೆ ಹೇಳಮ್ಮ, ಮೊದಲು ಊಟ ಮಾಡು ಅಂತಾರೆ. ಅವ್ರು ಬಂದಮೇಲೆ ಊಟ ಮಾಡ್ತೀನಿ ಅಂತಾಳೆ ಮೀನಾ. ಸರಿ ಅಂತ ರಂಗನಾಥ್ ಅವರು ಅಲ್ಲಿಂದ ಹೋಗ್ತಾರೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಬರ್ತಾನೆ ಊಟನ ಜೊತೆಲಿ ತೊಗೊಂಡು ಬಂದಿರ್ತಾನೆ. ಮೀನಾ ಬಂದು ಏನ್ರಿ ಇದು ಅಂತಾಳೆ. ಕಾಣಿಸ್ತಿಲ್ವಾ, ಊಟ ತಂದು ಊಟ ಮಾಡ್ತಿದ್ದೀನಿ ಅಂತಾನೆ ಸೂರ್ಯ. ಈ ಥರ ಮನೇಲಿ ತಂದು ಊಟ ಮಾಡೋ ಬದಲು ಅಲ್ಲೇ ಊಟ ಮಾಡ್ಕೊಂಡು ಬರ್ಬೋದಿತ್ತಲ್ಲ ಅಂತಾಳೆ ಮೀನಾ. ಎಷ್ಟೇ ಆಗಲಿ ನಾನು ನಿನಗೆ ಹೊರಗ್ನೋನಲ್ವಾ ಅಂತಾನೆ ಸೂರ್ಯ. ನಾನೆಲ್ರಿ ನಿಮ್ಮನ್ನು ಹೊರಗ್ನೋಲು ಅಂತ ಹೇಳ್ದೆ ಅಂತಾಳೆ ಮೀನಾ. ಹಾಸ್ಪಿಟಲ್ನಲ್ಲಿ ನೀನು ಹಾಗೆ ತಾನೇ ನೋಡ್ಕೊಂಡಿದ್ದು, ನಾನು ಎಲ್ರಿ ಆ ರೀತಿ ಹೇಳ್ದೆ ಅಂತಾಳೆ ಮೀನಾ. ನನ್ನ ಕೆಲಸ ಬಿಟ್ಟು ನಿನ್ನ ತಂಗಿ ಬಗ್ಗೆ ವಿಚಾರ್ಸೋಕೆ ಬಂದರೆ ಪೊಲೀಸ್ ಅರುಣ್ ಮುಂದೆ ನನ್ನನ್ನೇ ಹೋಗು ಅಂತ ಹೇಳ್ಬಿಟ್ಟೆ ನೀನು. ಹಾಸ್ಪಿಟಲ್ನಲ್ಲಿ ಜಗಳ ಮಾಡಬೇಡಿ ಸುಮ್ಮನಿರಿ ಅಂತ ಹೇಳಿದೆ, ನಿಮ್ಮನ್ನೆಲ್ಲಿ ಹೋಗಿ ಅಂತ ಹೇಳ್ದೆ ಅಂತಾಳೆ ಮೀನಾ. ನೀವೇ ಅಲ್ವಾ ಕೋಪದಲ್ಲಿ ಹೋಗಿದ್ದು ಅಂತಾಳೆ. ಅದನ್ನೇ ನೇರವಾಗಿ ಹೇಳಲಿಲ್ಲ, ಇಂಡೈರೆಕ್ಟಾಗಿ ಹೇಳ್ದೆ ಅಲ್ವಾ ಅಂತಾನೆ ಸೂರ್ಯ. ಪರವಾಗಿಲ್ಲ ಬಿಡು, ಈಗಲೇ ಎಲ್ಲ ಸತ್ಯ ಗೊತ್ತಾಗ್ತಿದೆಯಲ್ಲ, ಅವ್ನು ತುಂಬ ಒಳ್ಳೆ ಹುಡುಗ ಅಲ್ವಾ, ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಿದ್ದೀರಾ. ನಾನು ಒಳ್ಳೆಯವನ ಥರ ನಟನೆ ಮಾಡಿ ಎಲ್ರಿಗೂ ಒಳ್ಳೆಯವನಾಗೋದು ಬೇಡ, ಒಳ್ಳೆಯವನು ಅನ್ನಿಸ್ಕೊಳಕ್ಕೋಗಿ ನನಗೆ ಕೆಟ್ಟದಾಗೋದು ಬೇಡ, ಯಾವುದು ಬೇಡ ಅಂತಾನೆ. ಏನ್ರಿ ನಿಮ್ಮನ್ನ ಈಗ ಯಾರು ಕೆಟ್ಟವರು ಅಂದವರು ಅಂತಾಳೆ ಮೀನಾ. ಅವನು ಅಷ್ಟು ಕೆಟ್ಟವನಾದರೂ ಆದರೂ ನಿಮ್ಗಳ ಕಣ್ಣಿಗೆ ಒಳ್ಳೆಯವನ ಥರನೇ ಕಾಣ್ತಾನಲ್ವಾ ಅಂತಾನೆ ಸೂರ್ಯ. ಇಲ್ಲಿ ಯಾರಿಗೂ ಯಾರು ಕೆಟ್ಟವರಲ್ಲ ಒಳ್ಳೆಯವರು ಅಲ್ಲ, ಎಲ್ಲ ಅವ್ರವ್ರ ಅಭಿಪ್ರಾಯಕ್ಕೆ ತಕ್ಕಾಗಿರುತ್ತೆ ಅಂತಾಳೆ ಮೀನಾ. ನೀವೆಲ್ಲ ಒಂದೇ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀರಾ ಅಲ್ವಾ, ಈಗ ನಾನು ನಿಮಗೆ ಬೇಡದೇ ಇರೋನಾಗ್ಬಿಟ್ಟೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಇಲ್ಲಿ ಕೇಳಿ, ನೀವು ಹೋಗಿ ಅಂದಿದ್ದ ತಕ್ಷಣ ಅವರು ಹೊರ್ಟೋಗ್ಬಿಟ್ರು, ಅವರಲ್ಲಿ ಇಲ್ಲೇ ಇಲ್ಲ ಅಂತಾಳೆ ಮೀನಾ. ನನ್ನನ್ನು ಬೈದು ಅಲ್ಲಿಂದ ಕಳಿಸ್ಬಿಟ್ಟು ಅವನಿಗೆ ಸಮಾಧಾನ ಮಾಡಿ ಕಳಿಸಿದ್ರಾ ಅಂತಾನೆ ಸೂರ್ಯ. ನೀವಾಗ ನೀವೇ ಏನೇನು ಅಂದ್ಕೊಂಡು ಮಾತಾಡ್ತಿರ್ಬೇಡಿ, ಮೊದಲು ಊಟ ಮಾಡಿ ಹಾಗಂತೇಳಿ ಮೀನಾ ಸೂರ್ಯನ ತಟ್ಟೆಲಿ ಸ್ವಲ್ಪ ತೊಗೊಂಡು ತಿಂತಾಳೆ. ಏನು ಅಂತ ಊಟ ಮಾಡ್ತಿದ್ದೀರಾ, ಇದಕ್ಕಿಂತ ಮನೇಲಿ ಮಾಡಿರೋ ಅಡುಗೆನೇ ತುಂಬ ಚೆನ್ನಾಗಿದೆ, ಮಾವನು ಊಟ ಮಾಡಿ ತುಂಬ ಚೆನ್ನಾಗಿದೆ ಅಂತ ಹೇಳೋದ್ರು. ತರಕಾರಿ ಕೂಟು ರಸಮು ಎಲ್ಲ ಮಾಡಿದ್ದೀನಿ ಗೊತ್ತಾ, ನೀವೇ ಊಟ ಮಾಡ್ತಿಲ್ಲ ಅಂತಾಳೆ ಮೀನಾ. ನಿನಗೆ ಗಂಡ ಅನ್ನೋ ಮರ್ಯಾದೆನೇ ಇಲ್ಲ, ಇನ್ನು ಊಟದಲ್ಲಿ ರುಚಿ ಇದ್ರೇನು ಇಲ್ಲದೇ ಇದ್ರೇನು ಅಂತ ಸೂರ್ಯ ತಿಂತಿರ್ತಾನೆ. ನಾನು ನಿಮಗೆ ಮರ್ಯಾದೆ ಕೊಡ್ತಿಲ್ಲ ಅಂತ ಯಾಕೆ ಅನ್ಕೋತಿದ್ದೀರಾ? ನಾನು ನಿಮಗೆ ಅರ್ಥ ಮಾಡಿಸೋಕೆ ಪ್ರಯತ್ನ ಪಡ್ತಿದ್ದೀನಿ. ಕನಕ ಅರುಣ್ನ ತುಂಬ ಪ್ರೀತಿಸಿದಾಳೆ. ಅವ್ರ ಜೊತೆ ಮದುವೆ ಆಗ್ತಿಲ್ಲ ಅಂತ ಸ್ಟ್ರೆಸ್ ಮಾಡಿಕೊಂಡು ಹಾಸ್ಪಿಟ್ಲಲ್ಲಿ ಬಂದು ಮಲಗಿದಾಳೆ. ಈಗ ಅವಳಿಗೆ ಬೇರೆ ಹುಷಾರಿಲ್ಲ. ಅದಕ್ಕೆ ಈ ಮದುವೆಗೆ ಒಪ್ಪಿಗೆ ಕೊಡಿ ಅಂತ ನಿಮ್ಮ ಹತ್ರ ಕೇಳ್ತಿದ್ದೀನಿ ಅಂತಾಳೆ ಮೀನಾ. ಈಗ ತಾನೇ ಊಟ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟೆ, ನಿನ್ನ ತಂಗಿ ಜೀವನ ಚೆನ್ನಾಗಿರ್ಬೇಕು ಅಂತ ನಿನ್ಗೆ ಆಸೆ ಇಲ್ವಾ ಅಂತಾನೆ. ಕನಕ ಜೀವನ ಚೆನ್ನಾಗಿರಲ್ಲ, ಅವ್ನು ಸರಿ ಇಲ್ಲ ಅಂತ ನಾನು ಹೇಳ್ತಾನೆ ಇದ್ದೀನಿ, ನೀವು ಯಾಕೆ ಅರ್ಥ ಮಾಡ್ಕೋತಿಲ್ಲ ಅಂತಾನೆ ಸೂರ್ಯ. ಕನಕ ಅವ್ರನ್ನ ಪ್ರೀತಿಸಿದಾಳೆ, ಮದುವೆ ಮಾಡಿದ್ರೆ ಅವ್ರ ಜೀವನ ಅವ್ರು ನೋಡ್ಕೋತಾರೆ, ಏನೇ ನಡೆದ್ರು ಅವ್ರು ನೋಡ್ಕೋತಾರೆ ಬಿಡಿ ಅಂತಾಳೆ. ಅದಕ್ಕೆಲ್ಲ ನಾನು ಅವಕಾಶ ಕೊಡಲ್ಲ, ಕನಕ ಜೀವನ ಹಾಳಾಗೋಕೆ ನಾನಂತೂ ಬಿಡಲ್ಲ ಅಂತಾನೆ. ನೀವು ಅವ್ರ ಮದುವೆಗೆ ಒಪ್ಪಿಗೆ ಕೊಡಲ್ವಾ ಅಂತಾಳೆ ಮೀನಾ. ನಾನು ಒಪ್ಪಿಗೆ ಕೊಡಲ್ಲ ಅಂತಾನೆ ಸೂರ್ಯ. ಇನ್ಮೇಲೆ ನಿಮ್ಮ ಜೊತೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ, ಮಾವ ಹತ್ರನೇ ನ್ಯಾಯ ಕೇಳ್ತೀನಿ ಅಂತ ಮೀನಾ ಹೇಳ್ತಾಳೆ. ಮಾವನ ಈಗಲೇ ಕರಿತೀನಿ ಅಂತಾಳೆ ಮೀನಾ. ನೀನೇನು ಕರೆಯೋದು, ಅಪ್ಪನ ನಾನೇ ಕರಿತೀನಿ ಅಂತ ಅಪ್ಪ ಬಾರಪ್ಪ ಅಂತ ಕರೀತಾನೆ ಸೂರ್ಯ. ರಂಗನಾಥ್ ಅವ್ರು ಬಂದು ಊಟ ಮಾಡಿದ್ಯಾ ಅಂತ ಕೇಳ್ತಾರೆ. ಊಟ ಮಾಡಿದೆಯಪ್ಪ, ಹೋಟ್ಲಿಂದ ತಂದಿದೆ ಅಂತಾನೆ ಸೂರ್ಯ. ಮೀನಾನೇ ಅಡುಗೆ ಚೆನ್ನಾಗಿ ಮಾಡಿದ್ಲಲ್ಲೋ ಅಂತಾರೆ ರಂಗನಾಥ್ ಅವರು. ಅದೆಲ್ಲ ಇರಲಿ ಬಾರಪ್ಪ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತಾನೆ. ಸರಿ ಏನು ಹೇಳಪ್ಪ ಅಂತಾರೆ ರಂಗನಾಥ್ ಅವರು. ಕನಕ ಇಲ್ವೇನಪ್ಪ, ಅವಳು ಲವ್ ಮಾಡಿದ್ದಾಳೆ ಅಂತಾನೆ. ಅದಕ್ಕೇನಾಯಿತು, ಈ ವಯಸ್ಸಲ್ಲಿ ಇದೆಲ್ಲ ಸಹಜ, ಒಳ್ಳೆ ಹುಡುಗ ಆದರೆ ಮದುವೆ ಮಾಡ್ಬೋದಲ್ವಾ ಅಂತಾರೆ ರಂಗನಾಥ್ ಅವರು. ಕರೆಕ್ಟಾಗಿ ಹೇಳ್ದೆಯಪ್ಪ ಅಂತಾನೆ ಸೂರ್ಯ. ಕೇಳ್ದ್ಯಾ ಅಪ್ಪ ಏನು ಹೇಳ್ತಿದ್ದಾರೆ ಅಂತ? ಲವ್ ಮಾಡಿದರೆ ಮದುವೆ ಮಾಡಿಬಿಡು ಅಂತ ಹೇಳ್ತಿಲ್ಲ, ಒಳ್ಳೆಯವನ ಅಂತ ನೋಡಿ ಮದುವೆ ಮಾಡು ಅಂತ ಹೇಳ್ತಿದ್ದಾರೆ ಅಂತಾನೆ. ಇದು ಅವ್ರ ಅನುಭವ, ಇದನ್ನೇನಪ್ಪ ನಾನು ಹೇಳ್ತಿರೋದು ಅಂತಾನೆ ಸೂರ್ಯ. ಶಾಂತಿ ಕೂಡ ಅಲ್ಲೇ ನಿಂತಿರ್ತಾಳೆ. ಎಲ್ಲ ಎಲ್ಲಿ ಗೊತ್ತಾಗ್ಬಿಡುತ್ತೋ ಅತ್ತೆಗೆ ಅಂತ ಮೀನಾ ಒಳಗೊಳಗೆ ಅನ್ಕೋತಿರ್ತಾಳೆ. ವಿಷಯ ಏನು ಅಂತ ಸರಿಯಾಗಿ ಹೇಳಪ್ಪ ಅಂತಾರೆ ರಂಗನಾಥ್ ಅವರು. ಕನಕ ಲವ್ ಮಾಡ್ತಿರೋ ಹುಡುಗ ಸರಿ ಇಲ್ಲಪ್ಪ ಅಂತಾನೆ. ಅವನೇನಪ್ಪ ಟ್ರಾಫಿಕ್ ಪೊಲೀಸ್, ನನಗೆ ಅವಾಗವಾಗ ಸಮಸ್ಯೆ ಮಾಡ್ತಿರ್ತಾನಲ್ಲ, ಸ್ಟೇಷನಲ್ಲೂ ಕೂಡ ಪ್ರಾಬ್ಲಮ್ ತಂದನಲ್ಲ ಅವನೇ ಅಂತಾನೆ. ಕನಕನ ಅವನು ಕೊಟ್ಟು ಮದುವೆ ಮಾಡು ಅಂತ ಹೇಳ್ತಿದ್ದಾರೆ, ಅವ್ನು ಸರಿ ಇಲ್ಲ ಅಪ್ಪ, ಇವ್ರು ಅರ್ಥ ಮಾಡ್ಕೋತಿಲ್ಲ ಅಂತಾನೆ. ಓಹೋ ಇದಾ ವಿಷಯ ಅಂತ ಶಾಂತಿ ಅನ್ಕೋತಿರ್ತಾಳೆ. ಇದಕ್ಕೆ ನಾ ನಡುಮನೇಲಿ ಗೆರೆ ದಾಟು ಅಂತ ಹೇಳ್ತಿದ್ದಿದ್ದು, ಓಹೋ ಅನ್ಕೋತಿರ್ತಾಳೆ. ಇವರು ಕಾರ್ ಡ್ರೈವರು, ಅವನು ಟ್ರಾಫಿಕ್ ಪೊಲೀಸ್, ಇವರಿಬ್ರದ್ದು ಸಮಸ್ಯೆ ಯಾವಾಗಲೂ ಇದ್ದಿದ್ದೆ. ಹಾಗಂತ ಕನಕ ಲವ್ ಮಾಡಿದಾಳಲ್ಲ, ಅದಕ್ಕೇನು ಮಾಡೋದು ಮಾವ, ಅವರಿಬ್ರಿಗೂ ಮದುವೆ ಮಾಡಿಬಿಡಿ ಅಂತ ಹೇಳ್ತಿದ್ದೀನಿ ಅಂತಾಳೆ ಮೀನಾ. ಅಪ್ಪ ನನ್ನ ಕಾರ್ ಬ್ರೇಕ್ ಇಲ್ಲ ಅಂತ ಹೇಳಿದ್ರು, ನನ್ನ ಕಾರ್ನ ಸ್ಟೇಷನ್ಗೆ ತೊಗೊಂಡೋಗಿ ನನ್ನ ಲೈಸೆನ್ಸೇ ಕ್ಯಾನ್ಸಲ್ ಮಾಡ್ದ. ನನ್ನ ಕಾರ್ ಬ್ರೇಕ್ ಫೇಲ್ ಆಗಿದೆ ಅಂತ ಗೊತ್ತಿದ್ರೂ ನನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದಾನಪ್ಪ ಹಾಗಂತ ಅಲ್ಲಿರೋ ಪೊಲೀಸೇ ಹೇಳಿದ್ದಾನೆ. ಮೀನಾನೇ ಅವನ ಕೈಲಿ ಎಲ್ಲನೂ ಹೇಳ್ಸಿದ್ದು, ಅದೆಲ್ಲ ಇವಳಿಗೆ ಗೊತ್ತಿದ್ದು ಅವ್ನು ಒಳ್ಳೆಯವನು ಅಂತ ಹೇಳ್ತಿದ್ದಾರೆ ಅಂತಾನೆ. ಅದೆಲ್ಲ ಇವ್ರಿಗೂ ಆ ಪೊಲೀಸ್ಗೂ ಇರೋ ಪ್ರಾಬ್ಲಮ್ಮು ಮಾವ, ಕೋಪದಲ್ಲಿ ಹಾಗೆಲ್ಲ ಮಾಡಿದ್ದಾರೆ ಅಂತಾಳೆ ಮೀನಾ. ಕೋಪ ಬಂದರೆ ನ್ಯಾಯ ಇರೋಲ್ಲ ಅಪ್ಪ ಅಂತಾನೆ ಸೂರ್ಯ. ಅವನು ಕೋಪದಲ್ಲಿ ಹಾಗೆಲ್ಲ ಮಾಡಲಿಲ್ಲ, ಅವನ ಬುದ್ಧಿನೇ ಆಗಿದೆ ಅಂತಾನೆ ಸೂರ್ಯ. ನನಗೆ ಇದೆಲ್ಲ ಹೇಗೆ ಗೊತ್ತಾಯಿತು ಗೊತ್ತೇನಪ್ಪ, ಅವತ್ತು ನಿಜ ಹೇಳಿದ್ರಲ್ಲ ಆ ಪೊಲೀಸ್ ಸಿಕ್ಕಿದ್ರು. ಊಟದ ಟೈಮ್ ಆಗಿರೋದ್ರಿಂದ ಊಟಕ್ಕೆ ಅಂತ ಅವ್ರನ್ನ ಕರ್ಕೊಂಡೋದೆ. ಅರುಣ್ ಬಗ್ಗೆ ವಿಚಾರಿಸಿದಾಗ ಅವ್ರು ಏನು ಹೇಳಿದ್ರು ಗೊತ್ತೇನಪ್ಪ, ನೀವು ನಿಜ ಹೇಳಿದ್ರಿಂದ ನನಗೆ ಲೈಸೆನ್ಸ್ ಸಿಕ್ತು ಸರ್ ಅಂತ ಸೂರ್ಯ ಹೇಳ್ತಿರ್ತಾನೆ. ಆ ಅರುಣ್ನಿಂದ ನನಗೆ ತುಂಬ ತೊಂದರೆ ಆಗ್ತಿತ್ತು ಅಂತಾನೆ. ನಾನೇನಪ್ಪ ಮಾಡಲಿ, ಅರುಣ್ ಹೇಳ್ಬೇಡ ಅಂತ ಮೊದಲೇ ಹೇಳ್ಬಿಟ್ಟಿದ್ದ, ನಂತರ ಹೇಳ್ಬೇಕು ಅನ್ನಿಸ್ತು, ನಿಜ ಹೇಳ್ಬಿಟ್ಟೆ ಅಂತಾರೆ. ಅರುಣಿಂದ ಮುಂದೆ ನಮಗೆ ಪ್ರಾಬ್ಲಮ್ ಆಗಿಬಿಟ್ರೆ ಏನಪ್ಪ ಮಾಡೋದು ಅಂತಾರೆ. ಮತ್ತು ಈಗ ಯಾಕೆ ಸರ್ ನಿಜ ಹೇಳಿದ್ರಿ ಅಂತಾನೆ. ನಿಮ್ಮ ವೈಫ್ದು ನೀವು ಒಳ್ಳೆ ಮನ್ಸಪ್ಪ, ಅವ್ರನ್ನ ನೋಡಿ ನಿಜ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ದೆ ಅಂತಾರೆ. ಅರುಣ್ ಏನಾದರೂ ಮಾಡ್ಕೊಳ್ಳಿ ಅಂತ ನಿಜ ಹೇಳ್ಬಿಟ್ಟೆ ಅಂತಾರೆ. ಅರುಣ್ ಕೂಡ ಮೋಸ ಮಾಡ್ತಾರಾ ಅಂತಾನೆ ಸೂರ್ಯ. ಅರುಣ್ ಕೆಳಗಿರೋರ್ಗೆ ಅಷ್ಟೇ ಅಲ್ಲಪ್ಪ, ಮೇಲಿರೋರ್ಗೂ ಸಮಸ್ಯೆ ತಂದಿದ್ದಾನೆ. ಒಬ್ಬರು ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಇದ್ದರು. ಅರುಣ್ಗೆ ಒಂದು ಅಸೈನ್ಮೆಂಟ್ ಕೊಟ್ಟಿದ್ರು. ಅವನು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಅರುಣ್ನ ಕರೆದು ಎಲ್ಲರ ಮುಂದೆ ಬಾಯಿಗೆ ಬಂದಂಗೆ ಬೈದರು. ಅವನು ಅದನ್ನು ಮನಸ್ಸಲ್ಲಿಟ್ಕೊಂಡು ಏನೆಲ್ಲ ಮಾಡ್ದ ಗೊತ್ತಾ? ಅವರಿಂದ ತಪ್ಪಾಗೋದನ್ನೇ ಕಾಯ್ತಾ ಇದ್ದು ಯಾರನ್ನೋ ಬೈತಿದ್ದನ್ನ ರೆಕಾರ್ಡ್ ಮಾಡಿಕೊಂಡು ಅದನ್ನೆಲ್ಲ ವೈರಲ್ ಮಾಡಿಬಿಟ್ಟ. ಆ ಆಫೀಸರ್ಗೆ ಟ್ರಾನ್ಸ್ಫರೇ ಆಗಿಬಿಡ್ತು ಗೊತ್ತಾ ಅಂತಾನೆ. ಏನು ಸರ್, ಅವನು ಆಫೀಸರ್ನೂ ಬಿಟ್ಟಿಲ್ವಾ ಅಂತಾನೆ ಸೂರ್ಯ. ಹೌದಪ್ಪ, ಅವನು ಹಾಗೆ ನಡ್ಕೊಳ್ಳೋದು. ಆಫೀಸಲ್ಲಿ ಹೇಗಿದ್ದ ಅಂತ ನಿಮಗೆ ಗೊತ್ತಲ್ವಾ ಅಂತಾರೆ ಪೊಲೀಸ್. ನೆನ್ಸ್ಕೊಂಡ್ರೇ ಭಯ ಆಗ್ತಿದೆ ಸರ್, ಇಂಥವ್ರಿಗೆಲ್ಲ ಮದುವೆ ಮಾಡಿದ್ರೆ ಹೇಗೆ, ಆ ಹೆಣ್ಮಗಳು ಗತಿ ಏನಾಗುತ್ತೆ ಅಂತಾನೆ ಸೂರ್ಯ. ಹೌದಪ್ಪ, ಇವ್ನಿಗೇನಾದರೂ ಮದುವೆ ಮಾಡಿಬಿಟ್ರೆ ಆ ಹುಡುಗಿಗೆ ದಿನಾನೂ ನರ್ಕನೇ ಅಂತಾರೆ ಆ ಪೊಲೀಸ್. ಇಷ್ಟೆಲ್ಲ ಅವನ ಬಗ್ಗೆ ಗೊತ್ತಾದ್ಮೇಲೂ ಅವನಿಗೆ ಹೇಗಪ್ಪ ಮದುವೆ ಮಾಡಿಕೊಡೋದು ಅಂತಾನೆ ಸೂರ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.